ಕನ್ನಡ ಹದೀಸ್ ಖುದ್ಸಿ ಸಂ.36. ಸ್ವರ್ಗ ಮತ್ತು ನರಕದ ವಿವಾದ. ಸ್ವರ್ಗ ಮತ್ತು ನರಕವು ಒಮ್ಮೆ ಭಿನ್ನಾಭಿಪ್ರಾಯ ಹೊಂದಿತ್ತು. ದಬ್ಬಾಳಿಕೆಗಾರರು ಮತ್ತು ನಿರಂಕುಶಾಧಿಕಾರಿಗಳು ಇದನ್ನು ಮೆಚ್ಚಿದ್ದಾರೆ ಎಂದು ಹೆಲ್ ಹೇಳಿಕೊಂಡಿದೆ. ಪ್ಯಾರಡೈಸ್ ಪ್ರತಿಕ್ರಿಯಿಸಿ, ದುರ್ಬಲ ಮತ್ತು ವಿನಮ್ರರು ಮಾತ್ರ ಏಕೆ ಪ್ರವೇಶಿಸಿದರು ಎಂದು ಪ್ರಶ್ನಿಸಿದರು. ಆಗ ಅಲ್ಲಾಹನು ಸ್ವರ್ಗಕ್ಕೆ ತನ್ನ ಕರುಣೆ ಎಂದು ಹೇಳಿದನು ಮತ್ತು ಅವನು ತನ್ನ ಸೇವಕರಲ್ಲಿ ಯಾರನ್ನು ಆರಿಸಿಕೊಳ್ಳುತ್ತಾನೋ ಅವರಿಗೆ ಕರುಣೆ ತೋರಿಸುತ್ತಾನೆ. ನರಕಕ್ಕೆ ಇದು ಅವನ ಶಿಕ್ಷೆ ಎಂದು ಅವನು ಹೇಳಿದನು ಮತ್ತು ಅವನು ತನ್ನ ಸೇವಕರಲ್ಲಿ ಅವನು ಬಯಸಿದವರನ್ನು ಶಿಕ್ಷಿಸಲು ಅದನ್ನು ಬಳಸುತ್ತಾನೆ. ಪ್ರತಿಯೊಂದೂ ಅದರ ಮಿತಿಯನ್ನು ತಲುಪುತ್ತದೆ ಎಂದು ಪ್ರವಾದಿ ಹೇಳಿದರು. ಅಲ್ಲಾಹನು ತನ್ನ ಮಹಿಮೆಯ ಪಾದವನ್ನು ಅದರಲ್ಲಿ ಇರಿಸುವವರೆಗೂ ನರಕವು ತುಂಬಿರುವುದಿಲ್ಲ. ಆ ಸಮಯದಲ್ಲಿ ಅದು ಪರಿಹಾರಕ್ಕಾಗಿ ಕೂಗುತ್ತದೆ. ಅಲ್ಲಾಹನು ತನ್ನ ಯಾವುದೇ ಸೃಷ್ಟಿಗೆ ಅನ್ಯಾಯ ಮಾಡುವುದಿಲ್ಲ. ಸ್ವರ್ಗಕ್ಕಾಗಿ ಅಲ್ಲಾಹನು ಅದನ್ನು.